ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಒಂದು ವಿಶೇಷ ಒಂದು ಅನೌನ್ಸ್ಮೆಂಟ್ ಇದೆ. ಏನು ಅನ್ನೋದಾದರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ K SET two two thousand twenty five forty days crash ಕೋರ್ಸನ್ನು ಏನು political science ಸಬ್ಜೆಕ್ಟಲ್ಲಿ ಯಾರೆಲ್ಲ KSET ಪ್ರಿಪ್ರೇಷನ್ನ ಮಾಡ್ತಾಯಿದ್ರೋ ಅವರಿಗಾಗಿ ಈ ಒಂದು ಕೋರ್ಸನ್ನು ಡಿಸೈನ್ ಮಾಡಿ ಬಂದಿದ್ದೇವೆ. ಇದರಲ್ಲಿ ಒಟ್ಟಾರೆಯಾಗಿ ಕಾಂಪ್ರಿಹೆನ್ಸಿವ್ ಪೇಪರ್ ಟು ಪೊಲಿಟಿಕಲ್ ಸೈನ್ಸನ್ನು ನಾವು ತರಗತಿಗಳನ್ನು, ರೆಕಾರ್ಡೆಡ್ ಕ್ಲಾಸ್ಗಳನ್ನು ನಿಮಗೆ ಕೊಡಲಾಗುತ್ತೆ. ಜೊತೆಗೆ ಇದು ನಾವು ಮ್ಯಾಕ್ಸಿಮಮ್ ಸಿಲೆಬಸನ್ನು ಕವರ್ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಈ ಒಂದು ಕೋರ್ಸಿಗೆ ಜಾಯ್ನ್ ಆಗ್ತಕ್ಕಂಥವ್ರಿಗೆ ಫ್ರೀ ಆಗಿರ್ತಕ್ಕಂಥ, ಜೊತೆಗೆ ನಾನೇ ಖುದ್ದು ರೆಡಿ ಮಾಡಿರ್ತಕ್ಕಂಥ, ಮೂರು ನಾಲ್ಕು ವರ್ಷಗಳ ಒಂದು ಪರಿಶ್ರಮದಿಂದ ನಾನೇ ಖುದ್ದು ರೆಡಿ ಮಾಡಿರ್ತಕ್ಕಂಥ ಒಂದು political science ಗೆ ಸಂಬಂಧಪಟ್ಟಂಥ ನೋಟ್ಸು ನಿಮಗೆ ಸಿಗುತ್ತೆ. ಹಾಗೆಯೇ ಇದು ಕೇವಲ ಒಂದು ಈ ಕೋರ್ಸನ್ನು ಹೇಗೆ ಡಿಸೈನ್ ಮಾಡಿದ್ದೀವಿ ಅಂತಂದರೆ, ತುಂಬ ಡೆಪ್ತಾಗಿ ಮ ಕೇವಲ KSET ಮತ್ತು net ಪರೀಕ್ಷೆಗೆ ಹೆಲ್ಪ್ ಆಗೋದಷ್ಟೇ ಅಲ್ಲದೆ ಮುಂಬರುವಂತಹ ಪಿ ಯು ಕಾಲೇಜ್ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳ ಒಂದು ಪರೀಕ್ಷೆಗಳಿಗೆ ತುಂಬ ಸಹಕಾರಿಯಾಗಲಿದೆ. ಈ ಕೋರ್ಸು ನಾಳೆಯಿಂದನೇ ಆರಂಭ ಆಗುತ್ತೆ ಕ್ಲಾಸ್ಗಳು, ಮತ್ತು ನಿಮಗೆ provide P free hand written notes ಸಿಗುತ್ತೆ. ಈ ಒಂದು ಕೋರ್ಸ್ ಪ್ರೈಸ್ ಬಂದುಬಿಟ್ಟು ಒಂದು ಸಾವಿರದ ಐದುನೂರು ರೂಪಾಯಿ ಇದೆ. ನಿಮಗೆ ಅದು ಕನ್ಸಿಸ್ಟೆಂಟ್ ಆಗಿ ಒನ್ ತೌಸಂಡ್ ರುಪೀಸ್ಗೆ ಕೊಡಲಾಗುತ್ತೆ. ಹಾಗೆಯೇ ನಾಳೆ ಆರಂಭ ಆಗುತ್ತೆ. ನೀವು ಈ ಒಂದು ಕೋರ್ಸ್ ಆ ಸೇರಲು ಆಸಕ್ತಿ ಇದ್ದಲ್ಲಿ ನೀವು nine five three eight double five nine five one four ಅಂತಕ್ಕಂಥ ಒಂದು ನಂಬರ್ಗೆ ನೀವು ಏನು ಮಾಡಿ ಕಾಲ್ ಮಾಡಿ ಮಾಹಿತಿಯನ್ನು ಪಡಿಬೋದು. ಇನ್ನೊಮ್ಮೆ ಹೇಳ್ತೀನಿ, number nine five three eight double five nine five one four ಅಂತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿ ಮಾಹಿತಿಯನ್ನು ತಿಳ್ಕೊಂಡು ನೀವು ಕ್ರ್ಯಾಶ್ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರನ್ನು ನಿಮಗೆ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ನೀವು ಸಂಪರ್ಕಿಸಿ ಕ್ರ್ಯಾಶ್ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನಮಸ್ಕಾರಗಳು.